ನೋಡಿ, ಬೆಳಗ್ಗೆ ಏಳು ಗಂಟೆ ಆಗಿದೆ. ನಮ್ಮ ಪಾಪು ಏನು ತಿಂತಾವಳೆ ಅಂತ ನೋಡಿ ಒಂದ್ಸರಿ. ಏನು ತಿಂತಾ ಇದೆಯಮ್ಮ ಹೇಳೋದೇನಂತ? ಪಪ್ಪಾಯ ಪಾಯ, ಎರಡು ಸಾರಿ ಪಾಪ ಅನ್ಬೇಕು, ಪಪ್ಪಾಯ. ಹ್ಞೂ ಚೆಲ್ಲಿಯ ಮತ್ತೆ ನೋಡಿ ತಿನ್ನೋದು ನಿಮ್ಮ ಮಕ್ಕಳು ಹಿಂಗೇನಾ? ನೋಡಿ ಬಟ್ಟೆ ಮೇಲೆಲ್ಲ ಸೋರಿಸ್ಕೊಂಡು ಕ ಇಟ್ಕೊಂಡು ತಿನ್ನು. ಇವತ್ತು ಇದು ಶಿವರಾತ್ರಿ ದಿನ ಬೆಳಗ್ಗೆಯಿಂದ ಬ್ಲಾಗ್ ಬ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಹೆಂಗೆ ಮೂತಿಗೆಲ್ಲ ಬಳ್ಕೊಂಡು ಎಷ್ಟು ಚೆನ್ನಾಗಿ ತಿಂತಾರೆ ಅಂತ. ಸುಮ್ಮನೆ ತಿನ್ನು, ಹಂಗೆಲ್ಲ ಮಾಡಬಾರ್ದು, ಚುಚ್ಚುತ್ತೆ ಸ್ಪೂನು.
ಅಮ್ಮ ಮಚ್ಚ
ಹ್ಞೂ ಹ್ಞೂ ಆಮೇಲೆ ತೊಳ್ಕೊಳ್ಳಿ, ಇವಾಗ ತಿನ್ನೇಳು. ಅದೆಲ್ಲ ಕಂಪ್ಲೀಟ್ ಮಾಡಿ ಬೇಗ ಸ್ನಾನ ಮಾಡಿಸ್ತೀನಿ.
ಅಕ್ಕ
ಚಾಮಿಗೆ ಹೋಗೋಕ್ಕೆ ಬರ್ತೀಯ? ಚಾಮಿಗೆ ಬೇಡ ಬಿಡು, ನೀನು ಇಲ್ಲೇ ಇರು.
ಪಕ್ಕ
ಏ ಬೇಡ ಬಿಡಮ್ಮ, ಏ ಬೇಡ, ಮದುವೆ ಬಗ್ಗೆ ಕಂಪ್ಲೀಟ್ ಮಾಡೋಣ.
ಪಕ್ಕ ಪಕ್ಕ
ಬಾಯ್ ಅನ್ನು.
ಪಕ್ಕ
ಇವತ್ತು ಬ್ಲಾಗು ನೋಡಿ ಕಂಟಿನ್ಯೂ ಮಾಡ್ತೀವಿ.
ಪಕ್ಕ ಪಕ್ಕ
Hi friends, welcome or welcome back to AnuMohan YouTube channel. ಹೇಗಿದ್ದೀರಾ ಎಲ್ಲರೂ? ನಾವಂತೂ ತುಂಬಾ ಚೆನ್ನಾಗಿದ್ದೀವಿ. ದೇವಸ್ಥಾನಕ್ಕೆ ಹೋಗ್ಬೇಕು ಇವತ್ತು. ನೋಡಿ ಇವಳು ದಾಳಿಂಬೆ ತಿಂತಾವಳೆ ನೋಡಿ. ಇದನ್ನಿಟ್ಕೊ ತೋರಿಸ್ತೀನಿ ಒಂದು ನಿಮಿಷ. ನೋಡಿ ಬಟ್ಟೆಗಳಿಗೆಲ್ಲ ಮಾಡಿಕೊಂಡು ತಿರ್ಗಮ್ಮ ಒಂದು ನಿಮಿಷ. ನೋಡಿ ಇದು ಹೋಗಲ್ಲ, ಏನೂ ಇಲ್ಲ, ಎಲ್ಲ ಹಾಕ್ಕೊಂಡು ಕುತ್ಕೊಂಡು ತಿಂತಾ. ಏಯ್ ಬಿಡ್ಬಿಡು, ಮುಟ್ಬೇಡ, ಕೈ ತೊಳ್ಕೊಬೇಕು ಚಿನ್ನಿ, ಹೋಗೈತೆ ಸುಮ್ಮನೆ ಇರು. ಈಗ ಮಾತಾಡು. ನೋಡಿ ಇವಾಗ ನಾನು thambittu ಮಾಡೋದಕ್ಕೋಸ್ಕರ ಶಿವರಾತ್ರಿ ಹಬ್ಬದ ದಿನ ಅಕ್ಕಿ ಹಾಕ್ಕೊತಾ ಇದ್ದೀನಿ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಇದು ಹುರ್ಕೋಬೇಕೀಗ. ನೋಡಿ ಇದು ಹುರ್ಕೋಬೇಕು ಚೆನ್ನಾಗಿ, ಸ್ಮೆಲ್ ಬರುತ್ತೆ.
ನೋಡಿ, ಇವಾಗ ಇದು ಆಗಿದೆ, ಚೆನ್ನಾಗಿ ಹುರ್ಕೊಂಡಿದ್ದೀನಿ ನೋಡಿ, ಕಲರೆಲ್ಲ ಚೇಂಜ್ ಆಗಿದೆ. ಇವಾಗ ಫ್ಲೇಮ್ ಆಫ್ ಮಾಡಿಬಿಟ್ಟು ಈ ಹುರ್ಗಡ್ಲೆ ಕಾಲು ಕಪ್ಪಷ್ಟು ಹಾಕ್ಕೊತಾ ಇದ್ದೀನಿ. ಇದರಲ್ಲಿ ಒಂದು ಕಪ್ಪು ಅಕ್ಕಿ ಹಾಕ್ಕೊಂಡಿದ್ದೀನಿ, ಕಾಲು ಕಪ್ಪಷ್ಟು ಇದರಲ್ಲೇ ಹಾಕ್ಕೊತಾ ಇದ್ದೀನಿ. ಇದು ಫ್ಲೇಮ್ ಆಫ್ ಮಾಡಿಬಿಟ್ಟು ಹಾಕ್ಕೋಬೇಕು. ಇದರಲ್ಲಿರೋ ಬಿಸಿಗೇ ಅದು ಸ್ವಲ್ಪ ಬೆಚ್ಚಗಾಗುತ್ತೆ. ಇವಾಗ ಇದು ಸೈಡ್ಗೆ ಎತ್ತಿಟ್ಕೊಬಿಡೋಣ. ನೋಡಿ, ಮತ್ತೆ ಪ್ಯಾನ್ ಇಟ್ಕೊಂಡು ಒಂದು ಕಪ್ಪು ಬ್ಲ್ಯಾಕ್ ಎಳ್ಳು ಹಾಕ್ಕೊಳ್ಳೋಣ. ಆ್ಯಂಡ್ ಅದಾದಮೇಲೆ ಒಂದು ಕಪ್ಪು ಒಂದು ಸ್ಪೂನಷ್ಟು ಸಾರಿ ಒಂದು ಸ್ಪೂನಷ್ಟು ಬ್ಲ್ಯಾಕ್ ಎಳ್ಳು ಆ್ಯಂಡ್ ವೈಟು ಒಂದು ಸ್ಪೂನ್ ಹಾಕ್ಕೊತಾ ಇದ್ದೀನಿ. ಇವಾಗ ಇದೆಲ್ಲ ಹುರ್ಕೋಬೇಕು. ಇವಾಗ ಇದೆಲ್ಲ ಹುರ್ಕೋಬೇಕು. ನೋಡಿ, ಇವಾಗ ಇದಾಗಿದೆ. ಇವಾಗ ಸೈಡ್ಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಅಕ್ಕಿ ಎಲ್ಲ ತಣ್ಣಗಾಗಿದೆ. ಇವಾಗ ಮಿಕ್ಸಿಗೆ ಹಾಕ್ಕೊಳ್ಳೋಣ. ನೋಡಿ, ಇವಾಗ ಮಿಕ್ಸಿ ಹಿಡ್ದಿರೋದಾಗಿದೆ. ಇವಾಗ ಜಲ್ಡೆ ತಿರುಕೊಳ್ಳೋಣ. ನೋಡಿ, ಇವಾಗ ಜಲ್ಡೆ ತಿರ್ಕೊಂಡಾಗಿದೆ. ನೋಡಿ, ಎಷ್ಟು ಸಾಫ್ಟಾಗಿ ಬಂದಿದೆ. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಸ್ವಲ್ಪ ಕಡಲೆ ಬೀಜ ತೊಗೊಂಡಿದ್ದೀನಿ, ಹುರಿದ್ಬಿಟ್ಟು ತೊಗೊಂಡಿದ್ದೀನಿ. ಇವು ಒಂದು ಸ್ವಲ್ಪ ಸುಮ್ಮನೆ ಹಂಗೆ ಆಫ್ ಆನು ಆಫು ಆನು ಆಫು ಒಂದೆರಡು ಸಾರಿ ಮಾಡಬೇಕಷ್ಟೆ. ನೋಡಿ, ತರಿ ತರಿಯಾಗಿ ಈ ಥರ ಕಡಲೆ ಬೀಜ ಹಂಗೆ ಇರುತ್ತೆ. ನೋಡಿ, ಇಷ್ಟಿದ್ರೆ ಸಾಕು. ಇವಾಗ ನೋಡೋಣ ಹೇಗೆ ಮಾಡೋದು ಅಂತ. ನೋಡಿ, ಇವಾಗ ಇದೆಲ್ಲ ಕಲಿಸ್ಕೊಳ್ಳೋಣ. ನೋಡಿ, ಇವು ನಾನು ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೆ, ಅದೆಲ್ಲ ಹಾಕ್ಬಿಟ್ಟು ನೋಡಿ ಎಳ್ಳು ಆ್ಯಂಡ್ ಕಡಲೆ ಬೀಜದ್ದು. ಮತ್ತು ನೀವು ಕೊಬ್ಬರಿ ಕೂಡ ಹಾಕ್ಕೋಬೋದು. ನಮ್ಮ ಮನೇಲಿ ಕೊಬ್ಬರಿ ಖಾಲಿ ಆಗಿದೆ, ಹಂಗಾಗಿ ಹಾಕ್ತಾಯಿಲ್ಲ. ಇದೆಲ್ಲ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ ಬೆಲ್ಲ ಕುದಿಯೋ ಅಷ್ಟೊತ್ತಿಗೆ. ನೋಡಿ, ಎಲ್ಲ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಇದು ರೆಡಿ ಇಟ್ಕೊಂಡಿರಬೇಕು ಪಾಕ ಕುದಿಯೋ ಅಷ್ಟೊತ್ತಿಗೆ, ಯಾಕೆಂದರೆ ಮತ್ತೆ ಪಾಕ ಗಟ್ಟಿ ಆಗಿಬಿಟ್ರೆ ಆಮೇಲೆ ಆಗಲ್ಲ. ಹಾಗಾಗಿ ಇದು ಮಿಕ್ಸ್ ಮಾಡಿ ಇಟ್ಕೊಂಡಿರಬೇಕು. ಇವಾಗ ಪಾಕ ಕುದಿಸ್ ಕುದಿಸೋಣ. ನೋಡಿ, ಈಗ ಬೆಲ್ಲದ ಪಾಕ ಮಾಡ್ಕೊಳ್ಳೋಣ. ಇದರಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಬೆಲ್ಲ ತೊಗೊಂಡಿದ್ದೀನಿ. ಇದರಲ್ಲಿ ಅರ್ಧ ಕಪ್ಪಷ್ಟು ನೀರು ತೊಗೊಳ್ಳೋಣ. ನೋಡಿ, ಇವಾಗ ಪಾಕ ಮಾಡ್ಕೊಳ್ಳೋಣ. ನೋಡಿ, ಇದಕ್ಕೆ ಯಾವುದೇ ರೀತಿ ಪಾಕ ಬರೋದೇನಿಲ್ಲ. ಚೆನ್ನಾಗಿ ಕೊತ ಕೊತ ಅಂತ ಕುದಿಯೋವರೆಗೂ ಒಂದೆರಡು ನಿಮಿಷ ಕುದಿಯೋವರೆಗೂ ಈ ಥರ ಪಾಕ ಬಂದರೆ ಸಾಕು. ನೋಡಿ, ಹಿಂಗೆ ಪಾದ ಪಾಕ ಕುದೀತಾ ಇದೆ. ಇನ್ನೊಂದು ನಿಮಿಷ ಬಿಟ್ಟು ಸೈಡಿಗೆ ತೆಗೆದಿಟ್ಕೊಳ್ಳೋಣ.
ನೋಡಿ, ಇವಾಗ ಚೆನ್ನಾಗಿ ಕುದೀತಾ ಇದೆ. ಇಷ್ಟು ಸಾಕು, ಇಷ್ಟು ಸಾಕು. ಇವಾಗ ಸ್ಟ್ರೈನರಲ್ಲಿ ನೋಡಿ, ಹಿಂಗೆ ಸ್ಟ್ರೈನರಲ್ಲಿ ಇದು ಮಾಡ್ಕೋಬೇಕು. ಸ್ವಲ್ಪ ಸ್ವಲ್ಪ ಮಾಡ್ಕೊಳ್ಳಿ. ಇವಾಗ ಅಷ್ಟು ಸಾಕು. ಸೋರಿಸ್ಕೋಬೇಕು. ಇವಾಗ ಇದು ನಾದ್ಕೊಳ್ಳೋಣ ನಿಮಿಷ. ನೋಡಿ, ಬಿಸಿ ಇರೋದ್ರಿಂದ ಹಿಂಗೇನಾದರೂ ಸ್ಪೂನಲ್ಲಿ ಮಿಕ್ಸ್ ಮಾಡ್ಕೊಳ್ಳಿ, ಯಾಕೆಂದರೆ ಕೈ ಸುಟ್ಟು ಬಿಡುತ್ತೆ. ನಿಮಿಷ. ನೋಡಿ, ಇವಾಗ ಇನ್ನೊಂದು ಸ್ವಲ್ಪ ಹಾಕ್ಕೊತೀನಿ ಇದಕ್ಕೆ. ನೋಡಿ, ಇವಾಗ ಕೈಯಲ್ಲಿ ನಾದ್ಕೊಳ್ಳೋಣ. ಬಿಸಿ ಇರುತ್ತೆ ಸ್ವಲ್ಪ. ಚೆನ್ನಾಗಿ ನಾದ್ಕೋಬೇಕು. ಆಯ್ತು, ಸರಿ, ಒಂದು ನಿಮಿಷ ಉಂಡ್ಲು ಕಟ್ಟೆ ಸೂಪ್ ಸಾಲು. ನೋಡಿ, ಹಿಂಗೆ ಉಂಡೆ ಮಾಡ್ಕೋಬೇಕು ನಾವು. ನಮ್ಗೆ ಯಾವ ಸೈಜ್ ಬೇಕೋ ಆ ಸೈಜು. ನೋಡಿ, ಈ ಸೈಜ್ ಇದ್ದರೆ ಸಾಕು. ನೋಡಿ, ಇವಾಗ ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ನಾನು ಮಾಡಿರೋದ್ರಾಗೆ ಒಂದು ನಾಲ್ಕೈದು ಬರುತ್ತೆ. ಬೇಗ ಬೇಗ ಕಟ್ಕೋಬೇಕು, ಇಲ್ಲಾಂದರೆ ಅದು ಆರೋಗ್ಬಿಟ್ರೆ ಮತ್ತೆ ಮತ್ತೆ ನೀವು ಅದು ಆರೋದ್ರೆ ಮತ್ತೆ ಪಾಕ ಬಿಸಿ ಮಾಡ್ಕೊಂಡು ಹಾಕ್ಕೊಂಡು ಮಾಡ್ಕೊಳ್ಳಿ.
ನೋಡಿ ಇವಾಗ ಆಗಿದೆ ನೋಡಿ. ನೋಡಿ ನಾನು ಮಾಡಿರೋದ್ರಲ್ಲಿ ಐದು ಬಂದಿದೆ ನೋಡಿ. ನೋಡಿ ನಾವು ಮೂವರೇ ಇರೋದ್ರಿಂದ ಇಷ್ಟು ಮಾಡಿದ್ರೆ ಸಾಕು ನಮ್ಮ ಮನೆಗೆ. ಇದೇನು ನಿಮ್ಗೆ ಇನ್ನೂ ಜಾಸ್ತಿ ಬೇಕಂದರೆ ಇದ್ರ ಕ್ವಾಂಟಿಟಿ ಡಬಲ್ ಮಾಡ್ಕೊಂಡು ಮಾಡ್ಬೋದು. ನೋಡಿ ತುಂಬ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ. ನಾನು ಆರ್ಗ್ಯಾನಿಕ್ ಬೆಲ್ಲ ಉಪಯೋಗಿಸಿದ್ದೀನಿ ಇದಕ್ಕೆ. ನೋಡಿ ನಮ್ಮ ಪಾಪ ಮಕ್ಕನ್ ತಿಂತಾ ಇದ್ದಾಳೆ. ಏನು ತಿಂತಿದ್ಯಮ್ಮ? ಚೆನ್ನಾಗವಾ? ತಿನ್ನು. ತಲೆ ಎತ್ತು. ಚೆನ್ನಾಗೈತಾ? ತಿನ್ನು. ನೋಡಿ ಮಕ್ಕಳು ಹಿಂಗೆ ಇಷ್ಟಪಟ್ಟು ತಿಂತಾರೆ. ನೋಡಿ ಇವಾಗ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಬೇಕು. ಓಕೆನಾ? ನೋಡಿ ಪೂಜೆ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ದೇವಸ್ಥಾನಕ್ಕೆ ಹೋಗ್ಬೇಕು. ಬಾಮ್ಮ ಇಲ್ಲಿ ಚಿನ್ನಿ, ನೋಡಿ ಇಲ್ಲಿ ವಿಡಿಯೋ ಮಾಡ್ತಿದ್ದೀನಿ. ಒಂದು ನಮ್ಮ ಪಾಪು ನೋಡು ಕೆಳಗಡೆ ತಲೆ ನೋಡಿ. ನಮ್ಮ ಪಾಪುನೂ ರೆಡಿ ಆಗಿಬಿಟ್ಟಿದ್ದಾಳೆ. ಜಾಸ್ತಿ ಏನು ರೆಡಿಯಾಗಿಲ್ಲ, ಯಾಕೆ ಅಂತಂದರೆ ಅಪ್ಪಂಗೆ ಹುಷಾರಿಲ್ಲ, ಹಂಗಾಗಿ. ನೋಡಿ ಜುಟ್ಟು ತೋರಿಸ್ತಾ ಇದ್ದಾಳೆ ನೋಡಿ ಅಂತಾರೆ ಹಿಂಗೆ. ವಾವ್, ನನ್ನ ಕಡೆ ತಿರುಗು. ಹೋಗೋಣ ಚಾಮಿಗೆ, ಹೋಗೋಣಮ್ಮ ಅನ್ನು.
जय हो जय हो शंकरा, आदिदेव शंकरा, तेरे जाप के बिना चले ये सांस किस तरह।
कर्म तू ही जाने क्या बुरा है क्या भला। तेरे रास्ते पे मैं तो आंख मूंद के चला, तेरे नाम की ज्योत ने सारा हर लिया तमस मेरा। नमो नमो शंकरा भोलेनाथ शंकरा, जय त्रिलोकनाथ शंभो हे शिवाय शंकरा। नमो नमो शंकरा भोलेनाथ शंकरा, रुद्रदेव हे महेश्वरा। सृष्टि के जन्म से भी पहले तेरा वास था, ये जग रहे या ना रहे, रहेगी तेरी आस्था। क्या समय क्या प्रलय, दोनों में तेरी महानता महानता महानता। सीपियों की ओट में मोतियां हो जिस तरह, मेरे मन में शंकरा तू बसा है उस तरह। मुझे भरम था जो है मेरा था कभी नहीं मेरा, अर्थ क्या निरर्थ क्या जो भी है सभी तेरा। तेरे सामने है झुका मेरे सर पे हाथ रख तेरा। नमो नमो शंकरा भोलेनाथ शंकरा, जय त्रिलोकनाथ शंभो।
ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗು ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀವಿ. ಮಾತಾಡಮ್ಮ ಏನಾದರೂ, ಇವಳೇನೋ ಮಾತಾಡ್ತಾಳಂತೆ. ಎಲ್ಲಿಗೋಗಿದ್ವಿ ಇವತ್ತು?
Ta
ಮಾತಾಡು.
ta me a
ಸ್ವಾಮಿಗೆ ಹೋಗಿದ್ವಾ? ಏನು ತಿಂದೆ ಅಲ್ಲಿ? ಪ್ರಸಾದ ಕೊಟ್ಟಿದ್ರಾ?
m a
ಎಷ್ಟು ತಿಂದೆ? ಹತ್ತು ತಿಂದ. ಯಾರು ಸಿಕ್ಕಿದ್ರಲ್ಲಿ? ಹ್ಞೂ, ನಿಮ್ಮ ಸ್ಕೂಲಿಂದ ಯಾರು ಸಿಕ್ಕಿದ್ರು?
Mom da da
ma'am ಸಿಕ್ಕಿದ್ರೇನಾ? ma'am ಮತ್ತೆ ಇನ್ಯಾರು ಸಿಕ್ಕಿದ್ರು? ಆಂಟಿ.
a da
ಹ್ಞೂ, ನಿಮ್ಮ ಮ್ಯಾಮ್ ಏನು ಹೇಳಿದ್ರು?
Mom a
ಆಯ್ ಪರಿಣಿತಿ ಅಂದ್ರಾ?
a ba da
ಅಂದ್ರಾ? ಹ್ಞೂ, ನೀನೇನಂದೆ?
a ba da a mom
ಆಯ್ ಮ್ಯಾಮ್ ಅಂದ? ಹ್ಞೂ, ತಿರ್ಗಾ ಇನ್ನೇನು ಹೇಳಿದ್ರು? ಹ್ಞೂ ಹ್ಞೂ ಹೇಳು ಬೇಗ, ಹೇಳು ಬೇಗ. ಯೋಚನೆ ಮಾಡ್ತಾಳೆ.
ಹೇಳಮ್ಮ, ಏನು ಹೇಳಿದ್ರು ನಿಮ್ಮ ಮ್ಯಾಮು?
Mom, up,
ದೇವಸ್ಥಾನದಲ್ಲಿ ಏನೇನು ಮಾಡಿದೆ?
mom,
ಹ್ಞೂ.
mom.
ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಧನ್ಯವಾದಗಳು. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದಲೇ ನೋಡ್ತಾ ಇದ್ದೀರಾ. And thank you so much vlog ನೋಡಿದ್ದಕ್ಕೆ.